ನಾವೀಗ ಚಾಮರಾಜನಗರ ಜಿಲ್ಲೆಯತ್ತ ಹೋಗುತ್ತಿದ್ದೇವೆ. 31 ದಿನಗಳ SSF ರಾಜ್ಯ ನಾಯಕರ ಜಿಲ್ಲಾ ವಾಸ್ತವ್ಯ ಇಂದು ಕೊನೆಗೊಳ್ಳುತ್ತಾ ಇದೆ. ಮರೆಯಲಾರದ ನೂರು ನೂರು ಅನುಭವಗಳ ಜೊತೆಗೆ ಇವತ್ತು ನಮ್ಮ ಯಾತ್ರೆ ಸಮಾಪ್ತಿಗೊಳ್ಳುತ್ತಾ ಇದೆ. 31 ದಿನಗಳಲ್ಲಿ 10,000ಕ್ಕಿಂತಲೂ ಹೆಚ್ಚು ಕಿಲೋಮೀಟರ್ ಕ್ರಯಿಸಿ, ನೂರಾರು ಕಡೆಗಳಲ್ಲಿ ಕಾರ್ಯಕರ್ತರೊಂದಿಗೆ ಸಮಾಲೋಚನೆ ಮಾಡಿದ ಅದ್ಭುತವಾದ ಅನುಭವಗಳು ನಮಗೆ ಮರೆಯಲು ಸಾಧ್ಯವಿಲ್ಲ. ಅದೆಲ್ಲವನ್ನು ಕೂಡ ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದೆ. ಮುಂದಿನ ದಿನಗಳಲ್ಲಿ ನಿರೀಕ್ಷಿಸಬಹುದಾಗಿದೆ. ಒಟ್ಟಿನಲ್ಲಿ ನಮಗೆ ಹೇಳಲಿಕ್ಕಿರುವುದು ಒಂದು ಮಾತ್ರ, ಈ ಕರುನಾಡು SSF ಅನ್ನು ಅಪ್ಪಿಕೊಳ್ಳಲು ಯಾವತ್ತೂ ಕೂಡ ತಯಾರಾಗಿದೆ. ಎಲ್ಲರೂ ಕೂಡ ಹೇಳುತ್ತಿರುವುದು ಒಂದೇ, ನಿಮ್ಮ ಸಂಘಟನೆ ನಮಗೆ ಬೇಕೇ ಬೇಕು, ನಾವು ಇನ್ನಷ್ಟು ಇಳಿಯಬೇಕು, ಇನ್ನಷ್ಟು ಕಡೆಗಳಲ್ಲಿ ಈ ಸಂಘಟನೆಯನ್ನು ಪರಿಚಯ ಮಾಡಿ ಈ ನಾಡಿನಲ್ಲಿ ಈ ಸಂಘಟನೆಯ ಧ್ವಜ ರಾರಾಜಿಸಬೇಕು. ಕರುನಾಡು ನಮ್ಮನ್ನು ಕಾಯುತ್ತಿದೆ. ನಾವು ಸದಾ ಜೀವಂತವಾಗಿರೋಣ. ಅಲ್ಲಾಹು ತೌಫೀಕ್.